ದಾನಿಗಳು, ಕಾರ್ಪೊರೇಟ್ ಕಂಪನಿಗಳು, ಕೆಲವು ಸಂಘ ಸಂಸ್ಥೆಗಳು ಬಂದು ನಮ್ಮ ಶಾಲೆಗಳನ್ನ ಬಹುತೇಕ ಮಟ್ಟಿಗೆ ಉನ್ನತೀಕರಿಸುವ ಮತ್ತು ಅದರ ಒಂದು ಗುಣಮಟ್ಟವನ್ನ ಶೈಕ್ಷಣಿಕವಾಗಿ ಮತ್ತು ಮೂಲಭೂತ ಸೌಕರ್ಯ ಎರಡರ ಒಂದು ಉನ್ನತೀಕರಿಸ ಸಲುವಾಗಿ ತುಂಬಾನೇ ಸಹಾಯ ಮಾಡಿದ್ದಾರೆ. ಸೊ ಹಾಗೆ ಹಾಗಾಗಿ ನಮ್ಮ ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಬಹುತೇಕ ಶಾಲೆಗಳು ತಮ್ಮ ಚಿತ್ರಣವನ್ನ ಬದಲಾಯಿಸಿಕೊಳ್ಳುವುದರಲ್ಲಿ ತಮ್ಮ ಪಾತ್ರವೂ ಇದೆ, ಸರ್ಕಾರ ಕೊಡುವುದರ ಜೊತೆಗೆ. ಸೊ ಅದನ್ನ ನಾವೇನ್ ಮಾಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಅಂದ್ರೆ, ಆ, ಎಲ್ಲಾ ಬ್ಲಾಕ್ ಹಂತದಲ್ಲಿ ಏನೆಲ್ಲ ಸ್ಕೂಲ್ಗಳು ಸ್ವಲ್ಪ ಚಿತ್ರಣ ಬದಲಾಗಿದೆ, ಯಾರ ಸಹಕಾರದಲ್ಲಿ ಅಂದ್ರೆ ಎನ್ ಜಿ ಒಗಳ, ದಾನಿಗಳ ಮತ್ತು ಸಂಘ ಸಂಸ್ಥೆಗಳ ಸಹಕಾರದಿಂದ ಏನು ಚಿತ್ರಣ ಬದಲಾಗಿದೆ, ಆ ಚಿತ್ರಣವನ್ನ ತಮ್ಮ ಮುಂದೆ ಬದಲಾವಣೆಗಳು ಅದನ್ನ ಹೇಳಿ ನಂತರ ಅವರಲ್ಲಿ ಆ ಲಭ್ಯವಿರ್ತಕ್ಕಂಥ ಫೀಲ್ಡ್ ಅನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸ್ತಾರೆ. ನಾನೀಗ ಆನೇಕಲ್ನ ಬಿ ಒ ಆಗಿರ್ತಕ್ಕಂಥ ಶ್ರೀಯುತ ಕೆ ಸಿ ರಮೇಶ್ ರವರು ತಮ್ಮ ಮುಂದೆ ಈ ಪ್ರಾತ್ಯಕ್ಷಿಕೆಯನ್ನ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಾನು ರಮೇಶ್, ಬಿ ಯು ಆನೇಕಲ್. ನಮ್ಮ ಸೌತ್ ಫೋರ್ ಬಿ ಯು ಅವರು ತುಂಬ ವಿಚಾರವನ್ನು ಮೂರು ಅಂಶಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಾನು ಕೂಡ ನನಗೆ ಕೊಟ್ಟ ಕಾಲಾವಕಾಶ ಹತ್ತು ನಿಮಿಷ, ಅದರಲ್ಲಿ ಬೇಗ ಮುಗಿಸ್ಬೇಕಾಗಿದೆ. ನನ್ನ ಸ್ಲೈಡ್ಸ್ ನಾನು ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತೀನಿ. ಒಂದು, ನಮ್ಮ ಆನೇಕಲ್ ತಾಲೂಕಲ್ಲಿ ಎನ್ ಜಿ ಒ ಮತ್ತು ಕಂಪ್ನೀಸ್ ಏನು ಕೆಲಸ ಮಾಡಿದೆ ಅನ್ನೋದನ್ನು ತೋರ್ಸೋ ಪ್ರಯತ್ನ ಮಾಡ್ತೀನಿ. ಮತ್ತೆ ನೆಕ್ಸ್ಟು ನಮ್ಮ ಶಾಲೆಗಳಿಗೆ ಏನು ಬೇಕು ಅಂತ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಜೊತೆಗೆ ವಿಶೇಷವಾಗಿ ನಮ್ಮ ಸರ್ಕಾರ ಈಗಾಗಲೇ ಏನು ಮಾಡ್ತಾ ಇದೆ ಅನ್ನೋದನ್ನು ಕೂಡ ನಾನು ಪ್ರಸ್ತಾಪ ಮಾಡ್ತೀನಿ. ಅದು ಇಂಪಾರ್ಟೆಂಟ್ ಆಗಿ. ಅಡಿಷನಲ್ ಆಗಿ ಎನ್ ಜಿ ಒಸ್ ಏನು ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಹೇಳಿ, ಇಷ್ಟು ಜೊತೆಗೆ ಏನು ಅವ್ರು ನಮ್ಮಿಂದ ಫೀಡ್ಬ್ಯಾಕ್ ಬದಲಾವಣೆ ಆಗಿದೆ, ಇಷ್ಟು ಕೆಲಸ ಮಾಡಿದ್ರೆ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ನಿಮ್ಮ ಮುಂದೆ ಪ್ರದರ್ಶನ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ನೆಕ್ಸ್ಟ್. ಸೊ ಆನೇಕಲ್ ತಾಲೂಕು ಸ್ವಲ್ಪ ವಿಭಿನ್ನವಾದ ತಾಲೂಕು. ಎಲ್ರಿಗೂ ಕೂಡ ಆನೇಕಲ್ ಅಂದ್ರೆ ತುಂಬಾ ಕಂಪ್ನೀಸ್ ಅವರು ಹೌದು ಆನೇಕಲ್ಲ ಸರ್ ಅಲ್ಲಿ ಬರೋಕ್ಕಾಗಲ್ಲ, ದೂರ, ಬರೋದಕ್ಕೆ ಎರಡು ಅವರ್ ಮೂರು ಅವರ್ ಆಗುತ್ತೆ ಅಂತ ಹೇಳ್ತಾರೆ. So Anekal block is situated in border area between Bengaluru and Tamil Nadu. It is one of the unique block where there are four municipalities and one corporation. ಇದು ನಮ್ಮ ಬೆಂಗಳೂರು ಕರ್ನಾಟಕದಲ್ಲಿ ಮೋಸ್ಟ್ಲಿ ಇದೆ ಫಸ್ಟ್ ತಾಲೂಕು ಅನ್ಸುತ್ತೆ. ನಾಲ್ಕು ಮುನ್ಸಿಪಾಲಿಟಿ ಇರೋದು, ಒಂದು ಕಾರ್ಪೊರೇಷನ್ ಇರೋದು. It is the it is surrounded by many industrial area such as Jigani, Bommasandra, Attibele, Chandapura, et cetera. Thus creating a challenge in providing quality education to the children coming from these diversified background. Fifteen sixteen ಅಲ್ಲಿ one crore twenty three lakhs nine thousand, sixteen seventeen one crore thirty six lakhs eighty two thousand, seventeen eighteen one crore fifteen lakhs fifty thousand, eighteen nineteen eighty lakhs. ಈಗ ನಮಗೆ ವಿಶೇಷವಾಗಿ ಆರ್ ಎಂ ಎಸ್ ಇಂದ ಗೌರ್ಮೆಂಟ್ ಹೈಸ್ಕೂಲ್ಸ್ ಓಪನ್ ಮಾಡಿದ್ದೀವಿ. ಅದಕ್ಕೆ ಸರ್ಕಾರದಿಂದ one crore thirty lakhs each ಸ್ಕೂಲಿಗೆ ಕೊಡ್ತಾ ಇದೆ. ಅದ್ಭುತವಾಗಿ ನಾವು ಶಾಲೆಗಳನ್ನ ಕಟ್ಟ ಪ್ರಯತ್ನ ಆನೇಕಲ್ ತಾಲೂಕಲ್ಲಿ ಹೈಸ್ಕೂಲ್ಸ್ ಬಿಲ್ಡಪ್ ಮಾಡ್ತಾ ಇದ್ದೀವಿ. ಮೂರು ಶಾಲೆಗಳು, ಒಂದು ಶಾಲೆಗೆ ಒಂದು ಕೋಟಿ thirty lakhs. So one crore thirty lakhs for each school. So three for three schools three crores ninety lakhs. ಇದಕ್ಕೆ ನಿಮ್ಮ ಸಪೋರ್ಟ್, ಮತ್ತೆ ನಮ್ದೊಂದು ಸ್ಟ್ರಕ್ಚರ್ ಇದೆ, ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ಮಾಡಿದ್ರೆ ಅದೊಂದು ಅದ್ಭುತವಾಗಿ ಒಂದು ಮಾದರಿ C B S C school ಅಂತ ಏನಂತಾರಲ್ಲ, ಅದಕ್ಕಿಂತ ಚೆನ್ನಾಗಿ ಮಾಡೋದಕ್ಕೆ ನಿಮ್ಮ ಮುಂದೆ ನಾನು ಪ್ರದರ್ಶನ ಮಾಡ್ತಾ ಇದ್ದೇನೆ. ಸೊ ಇದ್ರ ಜೊತೆಗೆ ಈಗ ನಮ್ಮ ಆನೇಕಲ್ ತಾಲೂಕಲ್ಲಿ ಎಷ್ಟು ಜನ ಡೋನರ್ಸ್ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ನಾನು ಆಕ್ಚುಲಿ ಇದು ನನ್ನ ಐಡೆಂಟಿಫೈಡ್ ಕೆಲಸ ಮಾಡಿರ್ತಕ್ಕಂಥ ಪಟ್ಟಿ ಮಾಡಿದ್ದೀನಿ. ಸೊ ಕೆಲ ದಯವಿಟ್ಟು ಬಿಟ್ಟೋಗಿದ್ದೆ ಅಂತ ಭಾವಿಸಬಾರ್ದು ಅಂತ ಹೇಳ್ತೀನಿ. ಸಾಬಿಕ್ ಸಂಸ್ಥೆ ಇದೆ, ಮೈಲಾನ್ ಇದೆ, ಕಿರ್ಲೋಸ್ಕರ್ ಟೊಯೋಟಾ ಟೆಕ್ಸ್ಟೈಲ್ ಮಿಷನರಿ ಇದೆ, ಬಾಸ್ಟಿಕ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇದೆ, ಬಯೋಕಾನ್ ನಮ್ಮ ಆನೇಕಲ್ ತಾಲೂಕಲ್ಲಿದೆ, ಕಿವಾನಿಸ್ ಇದೆ, Sansera engineering Bommasandra, so Michael Bearing Charities, Timken software solutions ಇದೆ, Strides Pharma Science, Surjaknadi Bengaluru, L C R trust.
ఒక అర్ధ పంపిస్తానండి, ఒక అర్ధ అవర్. వీడియో చేస్తాను, వీడియో చేస్తాను.
L C R trust ಅಂದರೆ ಎಲ್ಲ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ಟ್ರಸ್ಟ್ ಇದೆ, ಎಲ್ಲ ಕಂಪ್ನಿಗಳನ್ನ ಮೇಂಟೈನ್ ಮಾಡ್ತಕ್ಕಂಥ ಒಂದು ಟ್ರಸ್ಟ್ ಇದು. ಸೊ ರೋಟರಿ ಬೆಂಗಳೂರು ಸೌತ್ ಕೂಡ ನಮ್ಮಲ್ಲಿ ತುಂಬಾ ಕೆಲಸ ಮಾಡ್ತಾ ಇದೆ. Azim Premji foundation academic support ಅನ್ನು ತುಂಬಾ ಕೊಡ್ತಾ ಇದ್ದಾರೆ. ಸೊಫೆಜಿ groups, Mantra foundation, Pratham foundation, Shikshana foundation, one billion directors, ಈ ಇಷ್ಟು ಪಾಯಿಂಟ್ ಓದ್ತಿರ್ತಕ್ಕಂಥವೆಲ್ಲ ಅಕಾಡೆಮಿಕ್ ಆಗಿ ತುಂಬಾ ಆನೇಕಲ್ಲಲ್ಲಿ ಸಪೋರ್ಟ್ ಮಾಡ್ತಕ್ಕಂಥ ಸಂಸ್ಥೆಗಳು. Khushi Bengaluru, Cipla Jigani, Right to Live Bengaluru, Water Plant Foundation Bengaluru, Mook Attibele, Ashirwad Attibele, Gentech Attibele, Swasti Health Catalyst Bengaluru. ಇಷ್ಟು ನನ್ನ ಈಗ ನನಗೆ ಕೆಲಸ ಮಾಡ್ತಕ್ಕಂಥ ಡೋನರ್ಸು ಜೊತೆಗೆ ಬೇರೆಯವರು ಕೂಡ ಈಗ ತುಂಬಾ ಜನ ನಾವು ಇನ್ವೈಟ್ ಮಾಡಿದ ಅವರು ಕೂಡ ಬಂದಿದ್ದಾರೆ. ಅವ್ರ ಮಾಹಿತಿಗೆ ನಾನು ಹೇಳ್ತಾ ಇದ್ದೇನೆ. ಈ ಡೋನರ್ಸ್ ಎಲ್ಲ ಮತ್ತೆ ಎನ್ ಜಿ ಒಸ್ ನಮ್ಮಲ್ಲಿ ಏನ್ ಕೆಲಸ ಮಾಡಿದ್ರೆ ಏಯ್ಟೀನ್ ನೈನ್ಟೀನ್ ಅನ್ನೋದಕ್ಕೆ ಒಂದು ಜಸ್ಟ್ ವಿತ್ ಫೋಟೋಸ್ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಅಲ್ಲಿ ನಾರಾಯಣ ಬೆಟ್ಟ ನಮ್ಮ ಜನಪದ ಅಧ್ಯಕ್ಷರು ಕೂಡ ಇನಾಗ್ರೇಷನ್ ಬಂದಿದ್ರು. ಸೊ ಕಳೆದ ಸಾಲಿನಲ್ಲಿ ಒನ್ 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 ಕೋಟಿ ಅಂದ್ರೆ ಒನ್ ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಲ್ಲಿ ಈ ವರ್ಕ್ ಅನ್ನ ನಾಲ್ಕು ಶಾಲೆಗಳನ್ನ ನಾವು ಅಭಿವೃದ್ಧಿ ಪಡಿಸಿದ್ವಿ ಸರ್. ತುಂಬಾ ಲೆಫ್ಟ್ ಅಲ್ಲಿ ಇದು ಆಗ ಆಗ ಹೇಗಿತ್ತು, ಬಿಫೋರ್ ಆಫ್ಟರ್ ಅನ್ನೋದು ಎರಡು ಕೂಡ ಮಾಡಿದೀವಿ. ಸೊ ಯಾವ ಕಂಪ್ನೀಸ್ ಇವು ಕೇಳಿಸ್ಕೊಡಿ ದಯವಿಟ್ಟು. ಇದು ನೀವು ಬೇಕಾದ್ರೆ ವಿಸಿಟ್ ಮಾಡಿ, ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ. ಯಾಕಂದ್ರೆ ಅಮೋ ಒಂದು ಒಂದು ಎಲ್ ಪಿ ಎಸ್ ನಾಲ್ಕು ಎಲ್ ಪಿ ಎಸ್ ಶಾಲೆಗಳನ್ನೇ, ಆದ್ರೆ ಆ ಶಾಲೆಗೆ ಹೋದ್ರೆ ಯಾವ ಪ್ರೈವೇಟ್ ಸ್ಕೂಲ್ಸು ಆ ಥರ ಇಲ್ಲ. ಅಷ್ಟು ಆಡಿಟೋರಿಯಂ ಇದೆ, ಕಿಚನ್ ಇದೆ, ಡೈನಿಂಗ್ ಹಾಲ್ ಇದೆ, ವಿತ್ ಗಾರ್ಡನ್ ಇದೆ, ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ ಅಂತ ಅವರು. ಇದು ಮತ್ತೆ ಯುನಿಕ್ ಆಲ್ಸೋ. ಮೋಸ್ಟ್ಲಿ ಅವರು ಕಂಪನಿಯವರು ಹೇಳ್ತಾ ಇದ್ರು, ಇದು partnership of with government fund ಹಾಕಿದೀವಿ, ಕಂಪನಿ ಫಂಡ್ ಹಾಕಿದೀವಿ, ಮತ್ತೆ ರೋಟರಿ ಫಂಡ್ ಹಾಕಿದೀವಿ. ಮೂರು ಕೂಡ ಟ್ರಯಾಂಗ್ಯುಲರ್ ಕೆಲಸ ಮಾಡತಕ್ಕಂಥ ಕಾರ್ಯಕ್ರಮ ಇದು. ಇಂಥ ಈ ರೀತಿ ನಾವು ಇಲ್ಲಿ ಕೂಡ ಎಕ್ಸ್ಪೆಂಡಿಚರ್ ನೋಡಿ thirty four point five lakh ಆಗಿ ಈ ಸ್ಕೂಲ್ ಎಕ್ಸ್ಪೆಂಡಿಚರ್ ಕೂಡ ಮೆನ್ಷನ್ ಮಾಡಿದ್ದೀನಿ. ನಾರಾಯಣಘಟ್ಟ, ಹಲಸಳ್ಳಿ, ಕುಂಬಸಂದ್ರ, ಹಳಿ ಬೊಮ್ಮಸಂದ್ರ ಈ ನಾಲ್ಕು ಶಾಲೆಗಳನ್ನ ರೋಟರಿ, ಸಾಬಿಕ್ ಸಂಸ್ಥೆ ಮತ್ತು ಗೌರ್ಮೆಂಟ್ ಫಂಡ್ ಮೂರು ಕೂಡ ಸಹಯೋಗದಲ್ಲಿ ನಾವು ಮಾಡಿ ಇನಾಗ್ರೇಷನ್ ಕೂಡ ಲಾಸ್ಟ್ ಟೈಮ್ ಮಾಡಿದ್ವಿ. ಬಾಸ್ಟಿಕ್ ಸಂಸ್ಥೆಯವರು ಇದೊಂದು ಹಲಸಳ್ಳಿ ಶಾಲೆಗೆ ತರ್ಟಿ ತ್ರೀ ಲ್ಯಾಕ್ಸ್ ಕೊಟ್ಟಿದ್ದಾರೆ. ಹೆಬ್ಬಗೋಡಿ ಇದೊಂದು ವಿಶೇಷವಾಗಿ ಹೇಳ್ತೀನಿ ಕೇಳಿ, ಇದು ಸ್ಪೆಷಲ್ ಇದೆ. ಏನಪ್ಪಾ ಅಂದ್ರೆ ಈ ಶಾಲೆಗೆ ಎಲ್ಲ ಹೋಗ್ತಾರೆ. ಈ ಈ ಶಾಲೆಯಲ್ಲಿ nearly two and half crores work N G Os ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅಲ್ಲಿ total strength of the school is one thousand hundred. So ಅಲ್ಲಿ ಐದು ಕೋಟಿ ಖರ್ಚು ಮಾಡಿದ್ರು ಲಾಸ್ ಇಲ್ಲ. ನೀವು ನೀವೇನಾದ್ರು ಮನಸ್ಸು ಮಾಡಿ ನನ್ನ ಕನಸಿದೆ ಅದೊಂದು ಯೂನಿವರ್ಸಿಟಿನೇ ಮಾಡ್ಬೋದು ಅಂತ. ಸೊ ಹೈಯೆಸ್ಟ್ ಸ್ಟ್ರೆಂತ್ ಆನೇಕಲ್ ಇರ್ತಕ್ಕಂಥ ಬೆಸ್ಟ್ ಸ್ಕೂಲ್. ಅಂಡ್ ಆಲ್ಸೋ ನಿನ್ನೆ ಆ ಸ್ಕೂಲ್ ವಿಸಿಟ್ ಮಾಡಿದ್ರೆ last year S S result was eighty seven, this time ninety five ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. The strength of the tenth stand strength is hundred and thirty five. Head master ಕೂಡ ಇಲ್ಲಿ ಕರ್ಸಿದ್ದೀನಿ ಅವರನ್ನು ಕೂಡ. ಸೊ ಈ ಬಿಲ್ಡಿಂಗ್ ಇದೆಯಲ್ಲ, ಈ ಪೋರ್ಷನ್ ಆ ಕಡೆ ಬ್ಯಾಕ್ ಆ ಪೋರ್ಷನ್ ಇದೆಯಲ್ಲ, ಆ ಬಿಲ್ಡಿಂಗ್ ಅನ್ನ ಪಾಸ್ಟಿಕ್ ಸಂಸ್ಥೆಯವರು ನೈಂಟಿ ಲ್ಯಾಕ್ಸ್ ಅಲ್ಲಿ ಕಟ್ಟಿ ಕಳೆದ ಮೂರು ತಿಂಗಳಲ್ಲಿ ಅದನ್ನ ಉದ್ಘಾಟನೆ ಮಾಡಿದ್ವಿ. ಸೊ ಕಿವಾನೀಸ್ ಸೈಂಟಿಫಿಕ್ ಕಾರ್ಪೊರೇಷನ್ ಅವರು ಜಿಗಣಿಲಿದೆ. ಇವರು ನಮ್ಮ ಜಿಗಣಿ ಶಾಲೆಗೆ seven lakhs worth of science lab ಅನ್ನ ಮಾಡಿಕೊಟ್ರು. ನೆಕ್ಸ್ಟ್ ಸನ್ಸೆರಾ ಫೌಂಡೇಶನ್. ಸೊ ಇದು ತುಂಬಾ ದೊಡ್ಡ ಸಂಸ್ಥೆ. ಮೋಸ್ಟ್ಲಿ ಅವ್ರು ನಾನು ಅವ್ರದ್ದು ಇನ್ಫಾರ್ಮೇಶನ್ ತಗೊಂಡಿದ್ದಕ್ಕೆ ಮೋಸ್ಟ್ಲಿ ಅವರು ಎಜುಕೇಶನ್ಗೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ನಿಯರ್ಲಿ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಆ ಸಂಸ್ಥೆಯವರೇ nearly thirty to forty crores ಖರ್ಚು ಮಾಡಿದ್ದಾರೆ. ಬಟ್ ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟಿಗೆ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ ಅಂದ್ರೆ ತುಂಬಾ ಅವ್ರು ನನಗೆ ಮಾಹಿತಿ ಕೊಟ್ಟ ಪ್ರಕಾರ ಒಂದು ಹ್ಯಾಂಡ್ ವಾಶ್ ಅಥವಾ ಟಾಯ್ಲೆಟ್ಸ್ ಮತ್ತೆ ಬಿಲ್ಡಿಂಗ್ ರಿನೋವೇಷನ್ಗೆ ಅಂತ ಕೃಷ್ಣ ಕೃಷ್ಣ ದೊಡ್ಡಿ ಶಾಲೆಗೆ ಫೈವ್ ಲ್ಯಾಕ್ಸ್ ಅನ್ನ ಕೊಟ್ಟಿದ್ದಂತ ಒಂದು ಫೋಟೋ ಕಳಿಸಿದ್ರು. ಬಟ್ ಅವರು ತುಂಬಾ ಇನ್ಫಾರ್ಮೇಶನ್ ಕೆಲಸ ಮಾಡಿದ್ದಾರೆ, ಅದೊಂದು ಮಾಹಿತಿ ನಿಮಗೆ ಕೊಡ್ತಾ ಇದ್ದೇನೆ. ಟಿಮ್ಕಿನ್ ಅಂತ ಇದು ಒಂದು ಆಕ್ಚುಲಿ ಇದು ಇದು ಒಂದು ನಿಮ್ಗೆ ನಮ್ಗೆ ಮಾದರಿ ಆಗುತ್ತೆ. ದಯವಿಟ್ಟು ಒಂದು ರಿಕ್ವೆಸ್ಟ್ ಎಲ್ಲಾ ತಾಲೂಕವರಿಗೆ, ಇಂಥದ್ದೊಂದು ಆಡಿಟೋರಿಯಂ ಅನ್ನ ಎಲ್ಲಾ ತಾಲೂಕಲ್ಲೂ ಮಾಡಿ. ಆನೇಕಲ್ ತಾಲೂಕಲ್ಲಿ ಇಂಥದ್ದೊಂದು ಆಡಿಟೋರಿಯಂ ಇದೆ, nearly three hundred to three hundred fifty students ಅಷ್ಟೇ ಟೈಮ್ ಕುತ್ಕೋಬಹುದು ನೋಡಿ. ಏನೇ ಆನೇಕಲ್ ತಾಲೂಕಲ್ಲಿ ಏನೇ ಕಾರ್ಯಕ್ರಮ ಆದ ಒಂದು ಪ್ರೈವೇಟ್ ಸ್ಕೂಲಿಗೆ ಹೋಗ್ತೀವಿ ಅಥವಾ ಯಾವುದೋ ಒಂದು ಚೌಟ್ರಿಗೆ ಹೋಗ್ತೀವಿ, ಬಟ್ ಟಿಮ್ಕಿನ್ ಸಂಸ್ಥೆಯವರು ಹಂಡ್ರೆಡ್ ಅಂಡ್ ಟೆನ್ ಲ್ಯಾಕ್ಸ್ ಖರ್ಚು ಮಾಡಿ ಸರ್ಕಾರಿ ಶಾಲೆಗಳ ಮಕ್ಕಳ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಒಳ್ಳೆ ಆಡಿಟೋರಿಯಂ ಅನ್ನ ವಿತ್ ಆಲ್ ಎಕ್ವಿಪ್ಡ್ ಫ್ಯಾನ್ಸ್ ಇದೆ, ಫೆಸಿಲಿಟಿ, ಟಾಯ್ಲೆಟ್ಸ್, ಹಿಂದ್ಗಡೆ ರೂಮು, ಚೇರ್ಸು, ಮ್ಯಾಚ್ ಎಲ್ಲ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಅವರು ಕಾರ್ಯಕ್ರಮವನ್ನ ಸಾರಿ ಕಟ್ಟಡವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಅದು ತುಂಬಾ ಉಪಯೋಗ ಆಗ್ತಾ ಇದೆ ನಮ್ಮ ಶಾಲೆಗೋಸ್ಕರ ಉಪಯೋಗ ಆಗ್ತದೆ ನೋಡಿ. ಅಷ್ಟು ಏನೋ ಒಂದು ಮಕ್ಕಳಿಗೆ ಒಂದು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಂದ್ ಕಡೆ ವರ್ಕ್ಶಾಪ್ ಮಾಡಬೇಕು, ಟೀಚರ್ಸ್ ಮಾಡಬೇಕು, ಟ್ರೈನಿಂಗ್ ಮಾಡಬೇಕು ಅಂತಂದ್ರೆ ಅದು ತುಂಬಾ ಉಪಯೋಗ ಆಗ್ತಾ ಇದೆ ಅನ್ನೋದಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಮೈಲಾನ್ ಸಂಸ್ಥೆ ಆ, ಈಗ ಬಿಲ್ಡಿಂಗ್ ಅನ್ನ ಕಟ್ಕೊಟ್ಟಿದ್ದಾರೆ ಅವರು ಜಸ್ಟ್ ತರ್ಟಿ ಫೈವ್ ಲ್ಯಾಕ್ಸ್ ಅಲ್ಲಿ. ನೆಕ್ಸ್ಟ್ ಬಯೋಕಾನ್ ಸಂಸ್ಥೆಯವರು ಹೆನ್ನಾಗರ ಶಾಲೆಯಲ್ಲಿ ಕಟ್ಟಡವನ್ನು ಕಟ್ಕೊಟ್ಟಿದ್ದಾರೆ, ಪ್ರೌಢ ಶಾಲೆಯಲ್ಲಿ, ಮತ್ತೆ ವಾಟರ್ ಪ್ಲಾಂಟ್ ಅನ್ನ ಮಾಡ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಸೊ ಇದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಕಂಪನೀಸು. ಮುಂದೆ ಅಕಾಡೆಮಿಕಲ್ ಕೂಡ ನಾವು ತುಂಬಾ ಸಪೋರ್ಟ್ ಆಗ್ತಿದೆ, because result ಎಲ್ಲ ಚೆನ್ನಾಗಿ ಬರಬೇಕು ಅಂತಂದ್ರೆ ಅದು ಒಂದು ವರ್ಷಕ್ಕೆ ಮಾಡಿದ್ರೆ ಬರೋದಿಲ್ಲ, it's time. So ಅದು ಈ ವರ್ಷ ಮಾಡಿದ್ರೆ ಮೂರು ವರ್ಷ ಐದು ವರ್ಷದ ಮೇಲೆ ರಿಸಲ್ಟ್ ಎಫೆಕ್ಟ್ ಆಗುತ್ತೆ. ಸೊ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. Next so curricular classes at government school by Sansera foundation ಹೇಳಿದೆ ನಾವು ಸಿವಿಲ್ ವರ್ಕು ಮಾಡಿದ್ದಾರೆ, ಜಸ್ಟ್ ಇನ್ಫಾ ಅಕಾಡೆಮಿ ಕೂಡ ಸನ್ಸೇರದವರು ತುಂಬಾ ಸಪೋರ್ಟ್ ಮಾಡ್ತಾರೆ. ತುಂಬಾ ಸ್ಕೂಲ್ಸ್ ಅನ್ನ ತಗೊಂಡು ಯೋಗ, ಮ್ಯೂಸಿಕ್, ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಕ್ಲಾಸಸ್ ಅನ್ನ ಅವರು ಕಂಡಕ್ಟ್ ಮಾಡ್ತಾರೆ ಆನೇಕಲ್ ತಾಲೂಕು ಶಾಲೆಗಳಲ್ಲಿ. ಶಿಕ್ಷಣ ಫೌಂಡೇಶನ್ ಅವರು ಕೂಡ ನಮ್ಮಲ್ಲಿ use of technology in
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಶ್ರಮದಿಂದ ಇವತ್ತು ಪ್ರತಿಯೊಂದು ಕೂಡ ಇವತ್ತು ಒಳ್ಳೆಯ ಒಂದು ಉತ್ತಮವಾದ ಒಂದು ಕಾರ್ಯ ನಿರ್ಮಾಣ ಮಾಡಿದ್ದೀವಿ. ಮತ್ತು ಎಂ ಒ ಯುಗಳು ಕೂಡ ಈಗ ಮಾಡ್ಕೋತಾ ಇದ್ದಾರೆ ಎಲ್ಲ ಶಾಲೆಗಳಿಗೂ. ಏನು ಒಂದು ಕೋ ಒಂದು ನೂರ ಎಪ್ಪತ್ತೈದು ಕೋಟಿ ಏನು ನಮ್ಮ ನಗರ ಜಿಲ್ಲೆಯಲ್ಲಿ ಮಾಡಿದ್ದಾರೆ ಐದು ವರ್ಷದಿಂದ. ಈ ವರ್ಷನೇ ಕನಿಷ್ಠ ಪಕ್ಷ ಒಂದು ಇನ್ನೂರು ಕೋಟಿ ಒಂದು ಕೆಲಸ ಆಗಬೇಕು ಅನ್ನೋ ಒಂದು ನಿರೀಕ್ಷೆ ಇಟ್ಟಿದ್ವಿ. ಅದಕ್ಕಿಂತ ಹೆಚ್ಚಿಗೆ ಇವತ್ತು ಆಗುವಂಥ ಒಂದು ಮಟ್ಟ ಕಾಣಿಸ್ತಾ ಇದೆ. ಎಲ್ಲ ಎನ್ ಜಿ ಒಗಳು ಕೂಡ ಇವತ್ತು ಅದನ್ನು ಪ್ರಶಂಸಿತವಾಗಿ ಅವರು ಅಪೇಕ್ಷಿತವಾದ ಕೆಲಸವನ್ನು ನಾವು ಮಾಡ್ತೀವಿ ನಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೆಲ್ಲ ಸಹಕಾರ ಮಾಡಿ ಸರ್ಕಾರದ ಒಂದು ಶಾಲೆಗಳಿಗೆ ಒಂದು ಕೈ ಹಾಕುವ ಒಂದು ಒಂದು ವ್ಯವಸ್ಥಿತವಾಗಿ ಮಾಡುವಂಥ ಒಂದು ಅಭಿವೃದ್ಧಿ ಕೆಲಸಕ್ಕೆ ನೀವು ಬಂದಿದ್ದೀರ ಅಂದರೆ ತುಂಬ ಧನ್ಯವಾದಗಳನ್ನು ಇವತ್ತಿನ ಎಲ್ಲರಿಗೂ ಅರ್ಪಿಸ್ತಾ ಇದ್ದೀನಿ.
ಕೊನೆಯದಾಗಿ ಆನೇಕಲ್ ಶಾ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ, ಅವುಗಳನ್ನು ಸಮುದಾಯ ಶಾಲೆಗಳನ್ನಾಗಿ ಮಾಡೋ ದೃಷ್ಟಿಯಿಂದ ಸಮುದಾಯದ ಸಹಾಯ, ಸಹಕಾರ ಮತ್ತು ಸಂಪರ್ಕವನ್ನು ಆಶ್ರಯಿಸ್ಕೊಂಡು ಈ ರೀತಿಯ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚು ಒತ್ತು ನೀಡ್ತಾ ಇದೆ. ಯಾಕೆಂದರೆ ಸರ್ಕಾರಿ ಶಾಲೆಗಳಲ್ಲಿ ಓದೋ ಬಹುತೇಕ ಮಕ್ಕಳು ಬಡ ಮಕ್ಕಳಾಗಿರ್ತಾರೆ ಮತ್ತು ಅವರ ಒಂದು ಉದ್ಧಾರ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ರಾಜ್ಯವನ್ನು ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಈ ಹಿನ್ನೆ ಹಿನ್ನೆಲೆಯಲ್ಲಿ ಈ ಸರ್ಕಾರದಲ್ಲಿ ಅನೇಕ ಈ ಏನು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳಿರ್ಬೋದು, ಪೋಷಕರಿರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು, ಡೋನರ್ಸ್ ಇರ್ಬೋದು, ಬಹಳ ಮುಂಚೂಣಿಯಲ್ಲಿದೆ ಅಂತ ಹೇಳಿ.
ಮಾಡಿದ್ದಾರೆ. ಇದರಿಂದ ನಮ್ಮ ಶಿಕ್ಷಣ, ಯಾಕೆಂದರೆ ಬೇರೆ ಇದಕ್ಕೆಲ್ಲ ಸಾಕಷ್ಟು ಗೌರ್ಮೆಂಟಿಂದ ಫಂಡಿಂಗ್ ಬರುತ್ತೆ. ನಮ್ಮದು ಶಿಕ್ಷಣ ಇಲಾಖೆಯಲ್ಲಿ ಇನ್ಫ್ರಾಸ್ಟ್ರಕ್ಚರಿಗೆ ಸ್ವಲ್ಪ ಟೀಚರ್ಸ್ದು ಸ್ಯಾಲ್ರಿ ಅದು ಇದಕ್ಕೆ ಜಾಸ್ತಿ ಸರ್ಕಾರದ ದುಡ್ಡು ಹೋಗ್ತಾ ಇರೋದ್ರಿಂದ ಬಿಲ್ಡಿಂಗು ಮತ್ತು ಈ ಅದರ್ ಇನ್ಫ್ರಾಸ್ಟ್ರಕ್ಚರಿಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ಈ ಕಮ್ಮಿನ.